ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹೊಸಪೇಟೆಯಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ. ಗವಿಯಪ್ಪನವರು ಅಲ್ಲಿ ಮಾತಾಡ್ತಾ ಇದ್ದಾರೆ. ಪಾರಿವಾಳ ಹಾರಿಸೋದ್ರ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಮಕ್ಕಳಿಗೆ ಒಂದು ದಾರಿ ತೋರಿಸ್ಕೊಡೋದು ನಾವು ಅನುಭವ ನಾವು ಕೊಡಬೇಕಾಗುತ್ತೆ. ಇಲ್ಲಾಂದ್ರೆಗಿನ ಮಕ್ಕಳಿಗೆ ಯಾವ ಕಡೆ ಹೋಗ್ಬೇಕು, ಹೆಂಗ್ ಮಾಡ್ಬೇಕು, ನಾನು ಸ್ವಲ್ಪ ನೋಡ್ತಾ ಇದ್ದೀನಿ. ಬಡವರು ಇದರಲ್ಲಿ ಕಷ್ಟದಿಂದ ಓದು ಆಗದಂಗೆ ಓದು ಬಿಟ್ಬಿಟ್ಟು ಅದೊಂದು ಸಮಸ್ಯೆ ಆಗ್ತಾ ಇದೆ. ಮಧ್ಯಮದ ವರ್ಗದವ್ರಿಗೆ ಕೆಲಸ ಸಿಗದಂಗೆ ಅದೊಂದು ಸಮಸ್ಯೆ ಆಗ್ತಾ ಇದೆ. ಶ್ರೀಮಂತರ ಮಕ್ಕಳದ್ದು ಏನಾಗ್ತಾ ಇದೆ ಗೊತ್ತಾ? ಇವಾಗ ಇವಾಗ ಈ ಗುರುಗಳು ನಡೆದ್ಬಿಟ್ಟು ಅದ್ರ ಜೊತೆಗೆ ಹೋಗೋದು ಕಲ್ತ್ಬಿಟ್ಟಾರೆ ಇವರು. ಏನಂದ್ರೆ ಮುಖ್ಯವಾಗಿ ನಾವು ಮಕ್ಕಳಿಗೆ ಏನ್ ಹೇಳ್ಬೇಕಂದ್ರೆ, ದುಡಿಯೋ ವಯಸ್ಸಿನಲ್ಲಿ ದುಡಿಬೇಕು, ಪೂಜೆ ಮಾಡೋ ವಯಸ್ಸಿನಲ್ಲಿ ಪೂಜೆ ಮಾಡಬೇಕು. ಹಾಗಾಗಿ ದುಡಿಯೋ ವಯಸ್ಸಿನಲ್ಲಿ ಕಷ್ಟಪಟ್ಟರೆ ಸಂಪತ್ತು ಮನೆಗೆ ಬರುತ್ತೆ. ಪೂಜೆ ಮಾಡಿದ್ರೆ, ಈ ಆಚಾರ ವಿಚಾರಗಳು ಮಾಡೋದ್ರಿಗಿನ ಸಂಪತ್ತು ಯಾರು ದೇವರು ಕೊಡಂಗಿಲ್ಲ. ಮಣ್ಣು ಮೈಗೆ ಹಚ್ಕೋಬೇಕು, ಯಾವಾಗ ಮೈಗೆ ಹಚ್ಕೋಬೇಕು ಅವಾಗ ಲಕ್ಷ್ಮಿ ಹಚ್ಕೊಳ್ಳುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ನಮ್ಮ ನಮ್ಮ ಜವಾಬ್ದಾರಿ ಏನಿದೆ ಅಂದ್ರೆ, ನಮ್ಮ ಮಕ್ಕಳಿಗೆ ಈ ರಾಜಕೀಯ ಇನ್ನ ಬೇರೆ ಯಾವ ಜಲಸ ಹೊಡೆಯೋ ಕಾರ್ಯಕ್ರಮ ಇವೆಲ್ಲ ಬಿಟ್ಬಿಟ್ಟು ಫಸ್ಟ್ ದುಡಿಯೋ ಕಾರ್ಯಕ್ರಮ ನಾವೆಲ್ಲ ಹೇಳ್ಬೇಕು. ಅದು ಒಂದು ಮಾರ್ಗದಲ್ಲಿ ನಮ್ಮ ಹುಡುಗರನ್ನ ತಗೊಂಡು ಹೋಗ್ಬೇಕು. ಹಾಗೆ ಇವತ್ತೆಂಗೋ ಇವತ್ತೆಲ್ಲ ಒಂದು ಆಕ್ಟಿವಿಟಿ ಇದೆ. ನಾವು ಜಿಲ್ಲಾಧಿಕಾರಿಗಳು ಈ ಗ್ರೌಂಡ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಆಗ್ಲೇ ಅನ್ಕೊಂಡಿದೀವಿ. ಅದ್ರ ಬಗ್ಗೆ ಸಾಹೇಬ್ರು ಮಾತಾಡ್ತಾರೆ. ಇನ್ನ ಏನಾರ ಸಮಸ್ಯೆಗಳಿದ್ರಿಗಿನ ಈ ನಾವು ಸಾಹೇಬ್ರು ಮಾತಾಡೋದ್ಮೇಲೆ ದಯವಿಟ್ಟು ತಿಳಿಸ್ರಿ. ಅದೇನ್ ಮಾಡ್ಬೇಕು ನಾವು ಅದಕ್ಕೆ ಕ್ರಮ ತಗೊಂತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.